ನಿಮ್ದೊಂದು ಸೈಕಲ್ ಇರ್ತೈತಿ, ಸೈಕಲ್. ನೀವು ಸೈಕಲ್ ತಗೊಂಡು ಹೋಗ್ರಿ, ಅದಕ್ಕೊಂದು ಪಂಚರ್ ಆಗ್ತೈತಿ. ನಿಮ್ಮ ಸೈಕಲ್ ಟ್ಯೂಬ್ ಪಂಚರ್ ಆತಂದ್ರ ಹೋಗಿ ನೀವು 10-20 ರೂಪಾಯಿ ಕೊಟ್ಟು ಸೈಕಲ್ ಟ್ಯೂಬ್ ಪಂಚರ್ ತಿದ್ದಿಸಿ ಹಾಕಿಸ್ಕೊಂತೀರಿ. ಆಶ್ಚರ್ಯ ಏನಂದ್ರ, ಒಂದು ಟ್ಯೂಬಿಗೊಂದು ಸಣ್ಣ ಮುಳ್ಳು ನಟ್ರೆ ನಿಮ್ಮ ಸೈಕಲ್ಲು, ಮೋಟ್ರ್ ಸೈಕಲ್ ಟ್ಯೂಬ್ ಪಂಚರ್ ಆಗ್ತೈತಿ. ಇದೊಂದು ತೊಗಲಿನ ಟ್ಯೂಬ್ ಬಿಟ್ಟು ಇದಕ್ಕೆ 9 ರಂಧ್ರಗಳಿಟ್ಟು ಸಹಿತ ಪಂಚರ್ ಆಗಲಾರ್ದಾಗ ನೋಡಿಕೊಂಡವನದನಲ್ಲ, ಅವನ್ ಯಾರಿರಬಹುದು? ಕಾಗಿ ನೆಲೆಯಾದ ಕೇಶವರಾಯ ತಲ್ಲಣಿಸದಿರು ಕಂಡ್ಯ ತಾಳ ಮನವೇ, ಇದನ್ನು ನಡೆಸಿದವನೊಬ್ಬವನದಾನ ಅನ್ನೋದು ಮರಿಬೇಡ. ನನ್ನ ದೇಹ, ನನ್ನ ಮನೆ, ನನ್ನ ಮಠ, ಈ ಜಗತ್ತ, ಇದನ್ನು ನಮ್ಮ ಕಡೆಯಿಂದ ನಡೆಸಲಿಕ್ಕೆ ಸಾಧ್ಯ ಇದೆ ಏನೋ ಹೇಳಿ. ನಾ ಹೇಳ್ತೇನೆ, ಇದು ನನ್ನ ಕಾಲು, ನನ್ನ ಕೈ, ನನ್ನ ದೇಹ ಅಂತೇನೆ. ಲಕ್ವ ಹೊಡಿತೈತಿ ಒಂದ್ ದಿವ್ಸ. ನಿನ್ನ ಕಾಲಿದ್ರು ಓಡಪ್ಪ ಹುಷೇನ್ ಬೋಲ್ಟ್ ಹೋದಂಗೆ ಯಾಕೆ ಕುಂತಿ ಅಳ್ಕೊಂತ? ನಿನಗೆ ವೋಕಲ್ ಕೋಲ್ಡಿಗೆ ಪಾಲ್ಸಿ ಹೊಡಿತೈತಿ. ನನ್ನ ಧ್ವನಿ ಅಂತ ನೀ ಅಂತಿದ್ದೆಲ್ಲ ಮಾತಾಡ್ ಕೊಯ್ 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 ಅಂತ ಯಾಕಂತೆ ಮಂದಿ ಬಂದಾಗ ಅಳ್ಕೊಂತ ಯಾಕೆ ಕುಂತಿ? ಇದು ನನ್ನದೇ ಆಗಿದ್ರೆ ನನ್ನ ಮಾತು ಕೇಳಬೇಕಾಗಿತ್ತಲ್ಲ, ಇದು ನನ್ನ ಮಾತು ಕೇಳಿಲ್ಲ ಅಂದ್ರೆ ನಂದಲ್ಲ, ಇದನ್ನೊಬ್ಬ ನಿರ್ಮಿಸಿದವನೊಬ್ಬ ಅದನ ಅನ್ನೋದು ಸತ್ಯ ತಿಳ್ಕೋಬೇಕಲ್ಲ. ಒಂದು ಗಡಿಗೆ ಇತ್ತು, ಗಡಿಗೆ. ಒಬ್ಬ ಮಾರ್ಕೆಟಿಗೆ ಹೋದ ಗಡಿಗೆ ತಗೊಳಕ್. ಗಡಿಗೆ ತಗೊಳಕ್ ಹೋದ ಮೇಲೆ ಅವ ಗಡಿಗೆ ಮಾರವಂದ, ಇದು ನಂದು ಗಡಿಗೆ, I am the owner of this pot. ಅವ ತಗೊಳ್ಳೋ ಒಂದು 200-300 ರೂಪಾಯಿ ಕೊಟ್ಟು ಗಡಿಗೆ ತಗೊಂಡ. ತಗೊಂಡ ಮೇಲೆ ತಗೊಂಡ ಒಂದ, ನಾವು I am the owner of this pot. The pot was confused, who is my real owner? ಮೊದಲ ಅವ ನನ್ನ ಓನರ್ ಅಂತಿದ್ದ, ಈಗ ಇವ ನನ್ನ ಓನರ್ ಅನ್ನಕತ್ತಾನ. Then who is the real owner? ಮಣ್ಣಿತ್ತಲ್ಲ, ಮಣ್ಣು ಭೂಮಿ ತಾಯಿ ಅಂತೂ he is not the real owner, you are also not the real owner. ಆ ಗಡಿಗೆಯೊಳಗೆ ನಾನು ತುಂಬಿನಿ, ನಾನು ಮಣ್ಣು ಇರದೇ ಇದ್ರೆ ಗಡಿಗೆ ಆಗ್ತಿದ್ದಿಲ್ಲ. I am the real owner of the spot. ಗಡಿಗೆ ಆಗಿದ್ದು ಮಣ್ಣಿನಿಂದ ಗಡಿಗಿರ್ಬೇಕಾದ್ರೆ ಮಣ್ಣು ಬೇಕು, ಅದಕ್ಕೆ ಮಣ್ಣು owner. We are not the owner of this existence, we are the user of this world, not the owners of this world. ಮನುಷ್ಯ ತಲ್ಲಣ ಕಡಿಮೆ ಆಗಬೇಕಾಗಿದ್ರೆ ತಲೆಯಾಗ ಏನು ಬರ್ಬೇಕು ಅಂದ್ರೆ ನಾ ಮಾಲೀಕ ಅನ್ನೋದು ತೆಗಿಬೇಕು. ಯಾಕಂದ್ರ ಮಾಲೀಕನ ಅಲ್ಲ, ಕೊಟ್ಟವ ಮೇಲದಾನ. Donor is the owner. We are not the owners because we are not the donors, we are just users. ನಾವು ಬರೇ ಇಲ್ಲಿ ಯೂಸ್ ಮಾಡೋರಷ್ಟೇ. ಈ ಜಗತ್ತನ್ನು ನಾವು ಬಳಸಾಕ್ ಬಂದವ್ರೆ ಹೊರತು ನಂದ್ ಮಾಡ್ಕೊಳಕ್ ಬಂದವರಲ್ಲ. ಅದ್ರ ತಲೆಗೆ ತಾಪ ಯಾಕಾಗೈತಿ ನಮಗಂದ್ರೆ ಎಲ್ಲ ನಂದ್ ಮಾಡ್ಕೋಬೇಕಂತೀವಿ ನಾವು. ನಿಮಗ ಅಷ್ಟೇ ಅಲ್ಲ, ನಮಗೂ ನಂದ್ ಮಠ ಆಗಬೇಕಂತ ನನಗೂ ಐತಿ.
ಏನ್ ನಿಮಗ ನೀವೇನ್ ಪಾಪ ಎಕ್ಸೆಪ್ಷನಲ್ ಅಲ್ಲ. ನನಗೂ ಮಠ ನಂದಾಗಬೇಕಂತ ನನ್ನ ತಲೆಯಾಗ ಐತಿ, ನಮಗೂ ತಾಪ ಆಕ್ಕೈತಿ, ನಮಗೂ ಎಲ್ಲ ಬರ್ತಾವ, ನಿಮಗೆ ಬಂದಾಗ ಎಲ್ಲರಿಗೆ ಐತಿ. ಯಾವಾಗ ತಲೆಯಾಗ ಬಂತು I am user ಅಷ್ಟೆ. ಸಣ್ಣ ಮಕ್ಕಳು ಇರ್ತಾವ ನೋಡಿ, ಸಣ್ಣ ಮಕ್ಕಳು. ಸಣ್ಣ ಮಕ್ಕಳಿಗೆ ನೀವು ಹಿಂಗೆ ತೂರ್ರಿ, ಎರಡು ಕೈ ಬಿಟ್ಟು ತಾಯಿ ತೂರ್ತಾಳ, ನಕ್ಕೊಂತಿರ್ತಾವ ಮಕ್ಳು, ಎಷ್ಟು ಖುಷಿಯಾಗಿರ್ತಾವ ನೋಡ್ರಿ ನೀವು. ಹಿಂಗೆ ಎರಡು ಕೈ ಬಿಟ್ಟು ತಾಯಿ ತೂರ್ತಾಳ, ಆದ್ರೂ ಮಕ್ಕಳು ಖುಷಿ ಇರ್ತಾವ. ನೀವು ಅದೇ ದೊಡ್ಡವ್ರನ್ನ ತೂರ್ರಿ, ಹಿಂಗೆ ಮ್ಯಾಲ ಮ್ಯಾಲ ಹೋಗ್ತಾರ ಅವ್ರು, ಕೆಳಗೆ ಬರೋದಿಲ್ಲ ಅವ್ರು. ಅಂದ್ರೆ ಸಣ್ಣ ಏನೂ ತಿಳುವಳಿಕೆ ಇಲ್ಲಾರ್ದ ಮಗುಗ ಎರಡು ಕೈ ಬಿಟ್ಟು ತಾಯಿ ತೂರಿದ್ರು ಸಹಿತ ಮಗು ಯಾಕೆ ನಗುತ್ತಿರ್ತೈತಿ ಅಂದ್ರೆ ಮಗುವಿಗೆ ಗೊತ್ತೈತಿ ಏನಂದ್ರೆ ನನಗೆ ಜನ್ಮ ಕೊಟ್ಟ ತಾಯಿ ನನ್ನ ಕೈ ಬಿಡುವುದಿಲ್ಲ ಅನ್ನುವ ಭರವಸೆ ಅದಕ್ಕೈತಿ, ನಗುತ್ತಿರ್ತೈತಿ ಅದು. ತಲ್ಲಣ ಕಡಿಮೆ ಆಗಬೇಕಾಗಿದ್ರೆ ನಮಗೂ ಗೊತ್ತಿರಬೇಕು, ನಮ್ಮನ್ನು ಹುಟ್ಟಿಸಿದ ಭಗವಂತ ನಮಗ ಕೈ ಬಿಡುವುದಿಲ್ಲ, ಎಲ್ಲವನ್ನು ಬಲ್ಲ ಆದಿಕೇಶವರಾಯ ತಲ್ಲಣಿಸದಿರು ಕಂಡ ತಾಯಿ. ಇದನ್ನು ಮರಿಬೇಡ ಅಷ್ಟೇ. ತಲ್ಲಣ ಯಾಕೈತಿ ಅಂದ್ರೆ ಇದನ್ನು ಕೊಟ್ಟ ನಡ್ಸಾವ ಅನ್ನೋದು ತಲೆಯಾಗಿಂದ ಹೋಗೈತಿ ನಮಗೆ. ನಮ್ಮ ತಲೆಯಾಗ ಏನೈತಿ, ನಾನು ನಡ್ಸಾಕತ್ತೀನಿ ಎಲ್ಲ. ಈಗ ಅನ್ನೋದಿಲ್ಲ, ನೀವೇನಂತೀರಿ ಮನ್ಯಾಗ, ಇಷ್ಟೆಲ್ಲ ನನ್ನ ಕಾಲಕ್ಕೆ ಹೊಲ ಮಾಡಿದೆ, ಮನಿ ಮಾಡಿದೆ, ಕಾಂಪ್ಲೆಕ್ಸ್ ಮಾಡಿದೆ, ಇಷ್ಟೆಲ್ಲ ಮಾಡಿನಪ್ಪ, ಮುಂದೆ ನಾ ಹೋದ ಮೇಲೆ ಇವು ಮಕ್ಳು ಹೆಂಗೋ ಏನೋ. ಅವು ಮಕ್ಳು ಅಂತಿರ್ತಾವ, ಮೊದಲು ನೀವು ಹೋಗಿ ನಾವ್ ಎಷ್ಟು ಆರಾಮ್ ಇರ್ತೀವಿ ನೋಡ. ಅವು ಮಕ್ಳು ಅಂತಿರ್ತಾರ, ನೀವು ಹೋದ ಮೇಲೆ ನಮ್ಮ ಮಜಾ ಐತಿ, ನೀ ಇರೋದಕ್ಕೆ ತೊಂದರೆ ಆಗೈತಿ ನಮಗೆ ಅಂತಾರ. ಅಂದ್ರೆ ನೀವು ಹೋದ ಮೇಲೆ ಹೆಂಗ ಅಲ್ಲ, ನೀವು ಹೋದ ಮೇಲೆ ಹೆಂಗ, ನಿಮ್ಮ ಅಜ್ಜ ಹೋದ ಮೇಲೆ ನಡೆದೈತಿಲ್ಲ, ನಿಮ್ಮ ಅಪ್ಪ ಹೋದ ಮೇಲೂ ನಡೆದೈತಿ, ನೀವು ಹೋದ ಮೇಲೂ ನಡಿತೈತಿ. ನಿಲ್ಲಿಸವ್ರು ಯಾರು? ನಡಸವ ಅದಾನ. ಕಾಗಿ ನೆಲೆಯಾದ ಕೇಶವರ, ನಡಸವ್ರ ಅವ್ರು ಅದಾರ. ಸುಮ್ಮನೆ ನಮಗೊಂದು ಭ್ರಮ ತುಂಬೈತಿ, ನಾ ನಡೆಸ್ತೀನಿ. ನೀವು ಹಳ್ಳಿಯಿಂದ ಬಂದವ್ರಿಗೆ ಇದು ಅನುಭವ ಇರ್ಬೇಕು. ಹಳ್ಳ್ಯಾಗ ಹಿಂದಕ್ಕೆ ಚಕ್ಕಡಿದ್ದು, ಚಕ್ಕಡಿ ಚಕ್ಕಡಿ ಬಿಟ್ಕೊಂಡು ಹೊಲಕ್ಕೆ ಹೋಗ್ತಿದ್ರು. ಮನ್ಯಾಗಿಂದ ಒಂದು ನಾಯಿ ಇರ್ತಿತ್ತು, ಆ ಚಕ್ಕಡಿ ಜೊತೆಗೇನೆ ಹೋಗ್ತಿರ್ತಿತ್ತು. ಎಲ್ಲರಿಗೆ ಅನುಭವ ಐತಿ ಹಳ್ಳಿಯಿಂದ ಬಂದವ್ರಿಗೆ. ಮತ್ತು ಹೊಲದ ರಾಶಿ ಎಲ್ಲ ಆದ್ಮೇಲೆ ಆ ಚಕ್ಕಡಿ ಬರ್ತಿತ್ತು ಅಂದ್ರ ಆ ನಾಯಿ ಏನಿರ್ತೈತಲ್ಲ ಚಕ್ಕಡಿ ಬುಡಕ ಬರ್ತಿರ್ತೈತಿ, ಅದು ತೆಕ್ಕೊಂತ ಹೊರಗೆ ಹೋಗೋದಿಲ್ಲ. ಅದ್ರ ಮಜಾ ಏನಂದ್ರೆ ಚಕ್ಕಡಿ ಬುಡಕ ಅದು ನಾಯಿ ಬರ್ತಿರ್ತೈತಿ. ಅದು ಹೊಲದಿಂದ ಬಂತು, ಚಕ್ಕಡಿ ಬುಡಕ ಬಂತು, ಬಂದು ಆ ದನ ಕಟ್ತಾರಲ್ಲ ಆ ಕೊಟ್ಟಿ ಒಳಗೆ ಕುಂತಿತ್ತು, ಕುಂತು ತೇಕಕತ್ತಿತ್ತು. ಆಕಳು ಕೇಳ್ತಂತ, ಯಾಕೋ ದೋಸ್ತ ಎಷ್ಟು ತೇಕ್ತಿಲ್ಲ? ಅವಾಗ ಅದು ನಾಯಿ ಅಂತೂ ಗೊತ್ತಾಗೋದಿಲ್ಲ ನಿನಗೆ, ಏನು ಹೊಲದಿಂದ ಬಂಡಿ ಹೊತ್ಕೊಂಡು ಬಂದೀನಿ ಇಲ್ಲಿವರೆಗೆ ಅಂತದ. ಹೊತ್ತಿದ್ದು ಬ್ಯಾರೆ ಅದಾವ, ಆದ್ರೆ ನಮ್ಮ ತಲ್ಯಾಗ ಭ್ರಮ ಏನೈತಿ ನಾಯಿ ತಲ್ಯಾಗ ಅಂದ್ರ ನಾನಾ ಹೊತ್ತೀನಿ ಅಂತ. ಹಂಗ ಮನಿ ಹೊತ್ತೀವಂತ ನಿಮಗ, ಮಠ ಹೊತ್ತೀವಂತ ನಮಗ, ಎಲ್ಲರೂ ಬಂಡಿ ಬುಡುಕಿನವ್ರ ನಾವ್ ಅಷ್ಟೆ.
ನಾವೆಲ್ಲರೂ ಬಂಡಿ ಬುಡುಕಿನವ್ರಷ್ಟ. ಹೊತ್ತವ್ ಯಾರು ಅನ್ನೋದು ಮರ್ತಿದ್ದಕ್ಕೆ ತಲ್ಲಣಗಳಾಗ್ಯಾವ ಅಷ್ಟೇ. ಹೊತ್ತ ಒಬ್ಬ ವದಾನ ನಡ್ಸಕತ್ತಾನ.